ನಮಸ್ತೆ ಗೆಳೆಯರೆ, ನಮ್ಮ Karnataka One YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನೀವೇನಾದ್ರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡ್ತಕ್ಕಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಮೊದಲಿಗೆ ನಿಮಗೆ ಬರುತ್ತೆ. ಗೆಳೆಯರೆ, ಯಾರೆಲ್ಲ ಯುವನಿಧಿ ಅರ್ಜಿಯನ್ನು ಸಲ್ಲಿಸಿದ್ದೀರಿ ಅವರಿಗೆ ಇನ್ನೂ ಡಿಕ್ಲರೇಷನ್ ಮಾಡಿದವರಿಗೆ ಮತ್ತು ಸೆಲ್ಫ್ ಡಿಕ್ಲರೇಷನ್ ಮಾಡೋದರಿಗೆ ಇನ್ನೂ ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ ಅವರು ಚಿಂತಿಸೋದು ಬೇಕಾಗಿಲ್ಲ. ಮತ್ತೆ ಇನ್ನೊಂದು ಸಾರಿ ಸೆಲ್ಫ್ ರಿಜಿಸ್ಟ್ರೇಷನ್ ಮಾಡ್ಬೋದು, ಸ್ವಯಂ ಘೋಷಣೆಯನ್ನು. ಬನ್ನಿ, ಈಗ ಯಾವ್ಯಾವ ಮಂತೆಲ್ಲ ಬಿಡಿದಾನೆ ಅಂತೇಳಿ ತೋರಿಸ್ಕೊಡ್ತೀನಿ ನಿಮಗೆ. ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಯುವನಿಧಿ ಮಾಸಿಕ ನಿರುದ್ಯೋಗ ಸ್ವಯಂ ಘೋಷಣೆ ಅರ್ಜಿ. ನಿಮಗಿಲ್ಲಿ ಮಾರ್ಚ್, ಏಪ್ರಿಲ್, ಮೇ ಮತ್ತು ಜೂನ್ ಇಲ್ಲಿ ಇದಷ್ಟೆಲ್ಲ ಬಿಡಿದರೆ ಈ ತಿಂಗಳೆಲ್ಲ ನೀವು ಸೆಲೆಕ್ಟ್ ಮಾಡ್ಕೊಂಡು ಸೆಲ್ಫ್ ಡಿಕ್ಲರೇಷನ್ ಕೊಡ್ಬೋದು. ಈಗ ಕೆಲವು ಮಂದಿಗೆ ಆಲ್ರೆಡಿ ಅಮೌಂಟ್ ಬಿದ್ದಿದೆ, ಇನ್ನು ಬೀಳಾರ್ದವರು ಸೆಲ್ಫ್ ಡಿಕ್ಲರೇಷನ್ನ ಮಾಡ್ಬೋದು. ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಮುಂದೆ ಅಮೌಂಟ್ ಬೀಳುತ್ತೆ. ಒಬ್ಬೊಬ್ಬರು 180 ಡೇಸ್ ಆಗಿದೆ ಸೆಲ್ಫ್ ಡಿಕ್ಲರೇಷನ್ ಮಾಡಿಕೊಂಡು ಇನ್ನೂ ಅಮೌಂಟ್ ಬಂದಿಲ್ಲ ಅಂತ ಅನ್ನೋರು ಅಮೌಂಟ್ ಬರುತ್ತೆ ಖಂಡಿತವಾಗಿ. ಮತ್ತೊಂದು ಸಾರಿ ನೀವು ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೊಳ್ಳಿ, ಮಾರ್ಚ್, ಏಪ್ರಿಲ್ ಮತ್ತು ಮೇದು ಮಾಡಿಕೊಂಡ್ರೆ ನಿಮಗೆ ಅಮೌಂಟ್ ನೆಕ್ಸ್ಟ್ ಮಂತಲ್ಲಿ ಬೀಳುತ್ತೆ. ಧನ್ಯವಾದಗಳು.